ಈಗ ನೋಡಪ್ಪ ನಮ್ಗೆ ಉಗೋತಾದ ಮೂರು ನಾಲ್ಕೈದು ದಿವಸದಿಂದ ತಕ್ಷಣ ಇಮಿಡಿಯೇಟ್ ನಮ್ಮ ಅವ್ರ ಕಂಪ್ಲೇಂಟ್ ಕೊಡೋಕೆ ಹಚ್ಚಿದ ಮಂಗಳವಾರ ಕಂಪ್ಲೇಂಟ್ ಕೊಡೋದು ಬಟ್ ನಂತರ ಈಗಾಗಲೇ ಭಾಳ ತೊಂಬತ್ತೈದು ಕೋಟಿ ರೂಪಾಯಿ ಅನಿವಾರ್ಯ ಆಗಿತ್ತು ಯಾಕೆ ಇಪ್ಪತ್ತೊಂದರತ್ತೆ ಯಾಕಂದ್ರೆ ಭಾಳಷ್ಟು ಒಂದು ಕ್ವಶನ್ ಕ್ವಶನ್ ಮಾರ್ಗ ಇತ್ತು ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದವ್ ಇದ್ರ ಶಾಂಬೆ ರೂಪಾಯಿ ಅನಿಸ್ತು ಆದರೆ ನಾವು ನೋಡಿದ ಆದರೆ ಸಹ ನಮ್ಗೆ ಹಂಗೆ ಕಂಡು ಬಂದಿಲ್ಲ ಪೊಲೀಸರು ಇನ್ಕ್ವರಿ ಮಾಡ್ತಾರೆ ಎಷ್ಟು ನಮಗೆ ಪೊಲೀಸ್ ಯಾವ್ದ್ರ ತಪ್ಪು ಇವ್ರು ತಕೊಂಡು ಮೊದಲು ಜನರು ದುಡ್ಡು ವಾಪಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ ಅದು ಕಾನೂನು ಕೃಷಿಯ ಪ್ರಕಾರ ಒಂದು ಮೂರಿಂದ ಆರು ತಿಂಗಳು ಬೇಕು ಇನ್ಶೂರೆನ್ಸು ಅದು ಮಾಡಿ ಮತ್ತು ತೊಂಬತ್ತೈದರಾಗ ಇಪ್ಪತ್ತೆರಡು ಕೋಟಿ ತುಂಬಿದ್ದಾರೆ ಉದುವಂಥ ಅಮೌಂಟು ಇನ್ಶೂರೆನ್ಸ್ ಬರ್ಬೇಕು ಬಂದು ಮತ್ತು ಅದೇ ಥರ ಮಹಾಲಕ್ಷಿ ಬ್ಯಾಂಕ್ ಮೇಲೆ ಗ್ರಾಹಕರ ಮೇಲೆ ಸೊಸೈಟಿ ಮತ್ತು ಮುಂದುವರಿಬೇಕಂತ ಮನೆ ಮಾಡ್ಕೊಂಡಿ ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಭಾಳ ಕಷ್ಟಪಟ್ಟು ಬ್ಯಾಂಕ್ಗಳಿಗೆ ಮಾಡಿದ್ದಾರೆ ಅಲ್ಲಿ ಫ್ರಾಡ್ ಆಗೋವಂಥ ಸಂದರ್ಭದಲ್ಲ ಆಗಿದ್ದು ದುರ್ದೈವ ಆ ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಷ್ಲಾದ ವ್ಯವಸ್ಥೆ ಮಾಡ್ತಾರೆ ನೋಡ್ರಿ ಅದು ಕಾನೂನು ಚೌಕಟ್ಟ ಪ್ರಕಾರ ಯಾಕಂದರೆ ಈಗ ಒಂದು ಈಗ ಆರ್ ಬಿ ಐ ಕಂಟ್ರೋಲ್ ಹೋಗ್ಬಿಟ್ರೆ ಬ್ಯಾಂಕ್ ಆಮೇಲೆ ಪೊಲೀಸ ಪೊಲೀಸ್ ಬೇಕಂತ ಶೇಡ್ ಹೋಗ್ತದೆ ಯಾಕೆ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಭಾಳ ಡಿಲೇ ಆಗ್ತದೆ ಅದೆಲ್ಲ ಮಾಡಬೇಕ್ರೆ ಯಾಕೆ ಅದಕ್ಕೆ ನಾವು ಏನೋ ಒಂದು ವಾಯ್ ಮೇಡಕ್ಕೆ ಹುಡ್ಕೋದು ಕೆಲವೊಂದು ಮಾಧ್ಯಮದ ಹೇಳ್ಬೋದು ನಾವು ಸರ್ಕಾರ ಸ ಅವರು ಸರ್ಕಾರ ಪೊಲೀಸರಲ್ಲಿ ಸರ್ಕಾರ ಮಾತ್ರ ಕುಂದು ಆದಷ್ಟು ಬೇಗ ನಾವು ಕಾನೂನ ಚೌಕಟ್ಟನ ಕೂತು ಕೂತರೆ ಪಾಪ ಬಡ್ರಿಗೆ ರೊಕ್ಕ ಆದಷ್ಟು ಶೀಘ್ರ ಮುಗಿಸೋ ಅಂತ ದಾರಿ ಹುಡು ಹುಡ್ಕಾತು ಅಂದರೆ ಕೆಲವು ಸಲ ಬಡವ ಜನ ಏನಿದೆ ಒಂದು ಆತಂಕ ಇದ್ದಿದ್ದಾರೆ ಅಂತ ಇದು ಕಾಲರ್ಶಿಪ್ ಅವ್ರ ಹಣಗಳೆಲ್ಲ ಅಲ್ಲೇ ಇದ್ದಾರೆ ಸರ್ ಲಕ್ಷ ಗಂಟಲೆ ಎರಡು ಸಾವಿರ ಗಟ್ಟಲೆ ದುಡ್ಡು ಬರ್ತಾವೆ ನಮ್ಗೆ ಬರಂಗಿಲ್ಲ ಅಂತ ಒಂದು ಒಂದು ಆತಂಕ ಬೆಲೀತಾರೆ ಸರ್ ಲಕ್ಷ ಲಕ್ಷ ಗಂಟಲೆ ಏನಾದ್ರು ಕಾಲರ್ಶಿಪ್ ರೀ ಆಮೇಲೆ ಭಾಗ್ಯಲಕ್ಷ್ಮಿ ಬಾಂಡೆಗಳು ಎಲ್ಲ ಅದೇ ಬ್ಯಾಂಕ್ ಅವ್ರು ಕೊಡಿಸ್ಬಿಟ್ಟು ಅದು ಕೊಡಿಸ್ ಹೈಯೆಸ್ಟ್ ನನ್ನ ಮಗನ ಸಿಕ್ಕೋ ಹೋಗ್ತಿಲ್ಲ ನನ್ನ ಮಗನೂ ಸಿಕ್ಕೋ ಹೈಯೆಸ್ಟ್ ಅಂದ್ರೆ ದೊಡ್ಡ ಅಮೌಂಟ್ ಕಟ್ಟ ರಿಟರ್ನ್ ಆಗ್ತೈತಿ ಅಂತ ದೊಡ್ಡ ಅಮೌಂಟ್ ಲೇಟ್ ಆಗ್ತೈತೆ ಸಣ್ಣ ಅಮೌಂಟ್ ಜಲ್ದಿ ಆರೋಪಿಗೆ ಯಾವ ಥರ ಶಿಕ್ಷೆ ಆಗಬೇಕು ಈಗ ದುಡ್ಡು ಬರೋದು ಆದರೆ ಆರೋಪಿಗೆ ಶಿಕ್ಷೆ ಯಾವ ಥರ ಅದು ನೋಡ್ರಿ ಕಾನೂನು ಪ್ರಕಾರ ಶಿಕ್ಷೆ ಆಗ್ತದೆ ಶಿಕ್ಷೆ ಅನ್ನೋಕ್ಕಿಂತ ನಮ್ಮದೆಲ್ಲರೂ ಲೋಕಲ್ ಲೀಡರ್ಸ್ಗಳ ಪ್ರೆಶರ್ ಮಾಡಿ ಅವ್ರೂಪಿ ಕಂಡಿರ್ತವಂತ ಅದ್ರ ಯಾಕಂದ್ರೆ ಈಗ ಬಿ ಎಲ್ಲ ಕಚೇರಿ ಪೊಲೀಸ್ ಅಂದ್ರೆ ಅವರು ಯಾ ಯಾಕೆ ಮಾಡಿದ್ರೆ ಮಾಡಬಾರ್ದು ಆ್ಯಕ್ಚುಲಿ ಅವರು ಯಾಕೆ ಒಂದು ಸಮಾಜದವರು ಒಂದು ಸಂಬಂಧಿಕದವ್ರು ಇಂಥ ಬ್ಯಾಂಕ್ ಪಟ್ಟು ಮಾಡಿದ ಇಂಥ ಮಾಡಿದ ಮಾಡಿದ ಏನು ಉಂಟ್ರೆ ಹೊಳಿ ಇರೋ ಆಸ್ತಿಗಳು ಕೊಡಬೇಕಲ್ಲ ಅದು ಏನು ಅದಕ್ಕೆ ಅವರ ಹಾಳಾತು ಒಂದು ಬ್ಯಾಂಕ್ ಇಂಥ ದೊಡ್ಡ ಬ್ಯಾಂಕ್ ಹಾಳಾತು ಗ್ರಾಹಕರ ದುಡ್ಡು ವಾಪಾಸ್ ಕೊಡ್ತೀವಿ ನಾವು ಬೇರೆ ಕಡೆ ಬೆಂಗಳೂರಿಂದ ದೊಡ್ಡ ದೊಡ್ಡ ನೂರಾರು ಕೋಟಿ ಬ್ಯಾಂಕ್ ಇನ್ನೂ ಕೊಟ್ಟಿಲ್ಲ ಆದರೆ ಅತಿಶಯ ಒಂದು ಇತಿಹಾಸ ಮಾಡ್ತೀವಿ ಆದಷ್ಟು ಗ್ರಾಹಕರು ನಮ್ಮ ಕುಕ್ಕ ಜನತೆ ಮೇಲೆ ಶ್ವಾಸಿದೆ ಬೇರೆ ಕುಟುಂಬ ಕುಟುಂಬ ಇದೆ ಒಂದು ಭಾಷೆ ಮಾಡಿದಕ್ಕೆ ಅವ್ರು ನನ್ನ ಮಾತು ಕೇಳ್ತಾ ವಿಶ್ವಾಸ ಇದೆ ಅದು ಅವ್ರ ವಿಶ್ವಾಸದ ಧಕ್ಕೆ ಆಗದಂಗೆ ಅದಕ್ಕೆ ಬೇಗ ರೊಪ್ಪ ಸರ್ ಗ್ರಾಹಕರಿಗೆ ಏನು ಹೇಳ್ತಾರೆ ಸರ್ ಗ್ರಾಹಕರ ದುಡ್ಡು ವಾಪಸ್ ಕೊಡ್ತೀವಿ